ನಿಮ್ಗೆ ನಾನು ಹ್ಯಾಂಗೆ ಹೇಳಿ?
ಇಂದಿರಾ ಕ್ಯಾಂಟೀನ್ ಹೌದಿಲ್ಲ ಇದು? ಮನಿ ಐತಿಲ್ಲ ನಿಮಗ?
ಐತಲ್ಲ.
ಇಲ್ಲಿ ಎದಕ್ ಬಂದಿರಿ?
ಆಯ್ತು, ಸಾರಿ.
ಹಾ.
ಸಾರಿ, ಸಾರಿ.
ಗೌರ್ಮೆಂಟ್ ಆಸ್ತಿ ಇದನ್ನ ಮಾಡತ್ತೀನಿ.
ಆಯ್ತು, ಸಾರಿ, ಸಾರಿ.
ಹೊಟ್ಟೆ ತುಂಬಿಸಿಕೊಳ್ಳುವ ಸ್ಥಳದಲ್ಲಿ ಸರ್ಕಾರಿ ನೌಕರನ ಸರಸದಾಟ. ಹಸಿವು ನೀಗಿಸಲು ನಿರ್ಮಾಣವಾದ ಇಂದಿರಾ ಕ್ಯಾಂಟೀನ್ನಲ್ಲಿ ಇದೆಂಥ ಕರ್ಮಕಾಂಡ. ಚಿಕ್ಕೋಡಿಯಲ್ಲಿ ಪುರಸಭೆ ಸಿಬ್ಬಂದಿಯ ಕಾಮದ ಕಳ್ಳಾಟ ಬಯಲು. ಇಂದಿರಾ ಕ್ಯಾಂಟೀನ್ನಲ್ಲಿ ಮಹಿಳೆಯ ಜೊತೆ ಸರಸ ಆಡುತ್ತಿದ್ದ ಡಿ ಗ್ರೂಪ್ ನೌಕರ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದಲ್ಲಿ ನಡೆದ ಘಟನೆ. ಸಂಜೆ 8 ಗಂಟೆ ಹೊತ್ತಿಗೆ ಇಂದಿರಾ ಕ್ಯಾಂಟೀನ್ನಲ್ಲಿ ಮಹಿಳೆಯ ಜೊತೆ ಸರಸ. ಬಿಇಒ ಕಚೇರಿ ಎದುರಿಗೆ ಇರುವ ಇಂದಿರಾ ಕ್ಯಾಂಟೀನ್ನಲ್ಲಿ ಈ ಘಟನೆ ನಡೆದಿದೆ. ಬಡ ಜನರು, ಅಸಂಘಟಿತ ವಲಯದ ಕಾರ್ಮಿಕರು, ಬಡ ವಿದ್ಯಾರ್ಥಿಗಳಿಗೆ ಹೊಟ್ಟೆ ತುಂಬಿಸುವ ಯೋಜನೆ ಇದಾಗಿದೆ. ಕಳೆದ 3 ವರ್ಷದಿಂದ ನಿರ್ಮಾಣ ಆಗುತ್ತಿರುವ ಇಂದಿರಾ ಕ್ಯಾಂಟೀನ್ಗಳು ಬೇಗ ಪ್ರಾರಂಭ ಮಾಡುವಂತೆ ಸಾಕಷ್ಟು ಬಾರಿ ಸಾರ್ವಜನಿಕರು ಮನವಿ ಮಾಡಿದ್ದಾರೆ. ಕಾಮಗಾರಿ ಮುಗಿದರೂ ಉದ್ಘಾಟನೆ ಭಾಗ್ಯ ಕಾಣದ ಎರಡು ಇಂದಿರಾ ಕ್ಯಾಂಟೀನ್ಗಳು ಇವು. ಅನೈತಿಕ ಚಟುವಟಿಕೆಗಳ ತಾಣವಾದ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಇದು. ಹೊಟ್ಟೆ ತುಂಬಿಸಿಕೊಳ್ಳುವ ಸ್ಥಳದಲ್ಲಿ ಸರ್ಕಾರಿ ನೌಕರನ ಸರಸದಾಟಕ್ಕೆ. ಹಸಿವು ನೀಗಿಸುವ ನಿರ್ಮಾಣವಾದ ಇಂದಿರಾ ಕ್ಯಾಂಟೀನ್ನಲ್ಲಿ ಇದೆಂಥ ಕರ್ಮದಾಟಗಳು.